See, for the first time ಮೂವಿಗೆ ನಾನು ಬರೋದು ಕಾರಣ ಏನಂದರೆ, vijay ನಮ್ಮ ಮನೆಯ ಹುಡುಗ, ನಮ್ಮ ಕಾಂಪೌಂಡ್ ಹುಡುಗ. ನಿಮಗೆ ಗೊತ್ತಿರಬೇಕು, ಬಾಲ ನಾನು vijay ಅಂತ ಹೆಸರು ಮರ್ತೋಗುತ್ತೆ, ಬಾಲ ಬಾಲ ಅಂತ ಕರೆಯೋದು. ನಾನು ಮಾಡಿದಾಗೆಲ್ಲ ಬಾಲ ಹೇಗಿದೆಯಪ್ಪ ಅಂತ, ಸ್ಲಮ್ ಬಾಲ. ಆ ಟೈಮಿಂದನೂ ನಮ್ಮ ಮನೆಯ ಹುಡುಗ, ಮನೆಯ ಮಗ. ಸಿನಿಮಾ ಕಮರ್ಷಿಯಲ್ ಆಗಿ ತೆಗೆದಿದ್ದಾರೆ, ಜನಗಳನ್ನ ಹಿಡಿದಿಡಬೇಕು. ಯಾಕೆಂದ್ರೆ ಇವತ್ತು ನಿಮಗೆ ಗೊತ್ತು, ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ. ಬಹುಶಃ ಅದನ್ನು ಹೊಡೆದಾಕೋ ದಿಕ್ಕಿನಲ್ಲಿ ಉತ್ತಮ ಪ್ರಯತ್ನ ಮಾಡಿದ್ದಾರೆ. ನನಗೆ ವೈಯಕ್ತಿಕವಾಗಿ ಇಷ್ಟ ಆಗಿದ್ದೇನು ಅಂತ ಹೇಳಿದ್ರೆ ಸಬ್ಜೆಕ್ಟ್. ನಿಮ್ಮಲ್ಲಿ ನೀವು ನೋಡಿರೋರು ಗೊತ್ತಿರುತ್ತೆ, ನೀವು ಸಿನಿಮಾ ಆಗಿ ನೋಡ್ತಿದ್ದೀರಿ, ಆದರೆ ನಾನು ಸಿನಿಮಾ ಹೊರಗಡೆ ನೋಡ್ತಿದ್ದೀನಿ. ಇಲ್ಲಿ ಡ್ರಗ್ ಪ್ರಾಬ್ಲಮ್ ತೋರಿಸಿರೋದು ಖಂಡಿತವಾಗಿಯೂ ಆ ರೀತಿನೇ ಇದೆ. ಅದರಲ್ಲೂ ರಾ ಆಗಿ ತೋರಿಸಿದಾರಲ್ಲ, ಒಂದು lower middle class, lower middle class ಏನೋ ಲೋಯರ್ ಕ್ಲಾಸ್, ಸ್ಪೆಷಲಿ ಸ್ಲಮ್ಗಳಲ್ಲಿ ಇವತ್ತು ಹೇಗೆ ಮಕ್ಕಳುಗಳು, ಬರೀ ಬೆಂಗಳೂರಲ್ಲ, ಇಡೀ ಇಂಡಿಯಾದ ಎಲ್ಲ ಸಿಟಿಗಳಲ್ಲಿ ಸ್ಲಮ್ಗಳಲ್ಲಿ ಏನಾಗ್ತಾ ಇದೆ, ಮತ್ತು ಆ ಮೆಡಿಸನ್ ಹೇಗೆ ಇದಾಗ್ತಾ ಇದೆ, ಗಾಂಜಾ ಹೇಗಾಗ್ತಾ ಇದೆ, ಮತ್ತು ಹೈ ಸೊಸೈಟಿಗಳಲ್ಲಿ ಹೇಗೆ higher level drugs, synthetic drugs ತಗೊಳ್ತಾ ಇದ್ದಾರೆ. ಮತ್ತು ಇವ್ರು ನನಗೆ ಸಂತೋಷ ಆಗೋದೇನು ಅಂದರೆ, ಅವ್ರು ತೋರಿಸಿದಾರಲ್ಲ ರಿಹ್ಯಾಬಿಲಿಟೇಷನ್ನು, ಇದು ಎಲ್ಲವೂ ಸತ್ಯನೇ. ಮತ್ತು ಆ ವಿಜುವಲ್ಸಲ್ಲಿ ಏನು ತೋರಿಸಿದಾರೋ ಅದೇ ರೀತಿ ನಡೀತಾ ಇದೆ. ಆ ಹುಡುಗರು ಡ್ರಗ್ಸ್ ತೊಗೊಂಡ್ಮೇಲೆ, ಯಾಕೆಂದ್ರೆ ನಾನು vijay ಗೊತ್ತಿಲ್ಲ, ಒಂದಿಬ್ರು ಮೂರು ಜನ ಜೊತೆ ಮಾತಾಡಿದೆ ನಾನು, ನಮ್ಮ ಅಭಿಷೇಕ್ ಇವ್ರಿಗೆಲ್ಲ ಗೊತ್ತು, ರೋಷನ್ನು ಗೊತ್ತು, ಡ್ರಗ್ ಬಗ್ಗೆ ಒಂದು ಒಳ್ಳೆ ಫಿಲಮ್ ಮಾಡಬೇಕು ಅಂತ. ಇಲ್ಲಿ ಆ ರಾ ಫುಟೇಜ್ ಇದೆಯಲ್ಲ, ಅದು ಅಕ್ಷರಶಃ ಸತ್ಯ. ಅದು ಹೇಗೆ ಅವರು ಆ ಡೈರೆಕ್ಟರ್ ಅದನ್ನ ಕನ್ಸೀವ್ ಮಾಡಿದ್ನೋ, ಆ ಹುಡುಗ ಅದು ಯಾವ ರೀತಿ ಇದು ಮಾಡಿದ್ನೋ, ಮತ್ತು ಯಾವ ರೀತಿ ಆಕ್ಟಿಂಗ್ ತೆಗೆದುಕೊಂಡೋ, ಅಥವಾ ಡ್ರಗ್ ಎಕ್ಸ್ಪೀರಿಯನ್ಸ್ ಇದ್ದು ಹುಡುಗರನ್ನ ತಗೊಂಡೋ ನನಗೆ ಗೊತ್ತಿಲ್ಲ. ಬಟ್ ಹೃದಯಕ್ಕೆ ನೇರವಾಗಿ ತಲುಪುತ್ತೆ. ಬೇರೆ ವಿಷಯಗಳು ಎಸ್ ಕಮರ್ಷಿಯಲ್ ಆಗಿ ದೊಡ್ಡ ಸ್ಟಾರ್, ಹಳ್ಳಿ ಹಳ್ಳಿಯಲ್ಲಿ ಗೊತ್ತಿರೋ ಸ್ಟಾರ್ vijay. ಸೊ ಆ ಇದ್ರಲ್ಲಿ ಕೆಲವು ಕಾಂಪ್ರಮೈಸ್ ಇರ್ತವೆ, ಬಟ್ ಅದನ್ನ ಮೀರಿ ಈ ಸಬ್ಜೆಕ್ಟ್ ಇದೆಯಲ್ಲ, ಫಸ್ಟ್ ಟೈಮ್ ಈ ಸಬ್ಜೆಕ್ಟ್ನ ಇಷ್ಟು ಚೆನ್ನಾಗಿ ಕನ್ನಡದಲ್ಲಿ ತಂದಿರೋದು. ಬೇರೆ ಭಾಷೆಗಳಲ್ಲೂ ತಂದಿದ್ರು ಇಷ್ಟು ರಾ ಆಗಿ ತಂದಿಲ್ಲ. That's very very important. ನೀವು ಅದನ್ನ ತಲುಪಿಸ್ಬೇಕು ಜನಗಳಿಗೆ, ಹೇಗೆ ಬದುಕುಗಳನ್ನ ನಾಶ ಮಾಡುತ್ತೆ. ಆಮೇಲೆ ಆ ಇದರಲ್ಲಿ ಆ vijay ಕ್ಯಾರೆಕ್ಟ್ರು ಅಷ್ಟೇ, ಅಲ್ಲಿ ಎಲ್ಲೂ ರೊಮಾಂಟಿಸೈಸ್ ಮಾಡಿಲ್ಲ. ಆತನು 24 ಗಂಟೆ ಕುಡಿತಾ ಇರ್ತಾನೆ, ಕುಡ್ಕೊಂಡು ಮಾತಾಡ್ತಾ ಇರ್ತಾನೆ ಎಲ್ಲ ರೀತಿಯಲ್ಲಿ. ಅಟ್ the same time ಒಂದು ಹೃದಯದ ಫೀಲಿಂಗ್ಸ್ ಇಟ್ಕೊಂಡಿರ್ತಾನೆ. ಆ ಇದರಲ್ಲಿ ಡ್ರಗ್ ವಿರುದ್ಧ ಬೀಳ್ತಾನೆ. ಮತ್ತು ಪೊಲೀಸ್ ಹೇಗಿರುತ್ತೆ, ಎಷ್ಟು ಚೆನ್ನಾಗಿದೆ ಅದೆಲ್ಲ ಅಂದ್ರೆ, ಅಕ್ಷರಶಃ ಇವತ್ತು ಏನ್ ನಡೀತಾ ಇದೆ ಅದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ.